ಶ್ಲೋಕ್. ಕನ್ನಡ ಲಿಪ್ಯಂತರ. ತದ್ಬ್ರಹ್ಮ ಪರಮಂ ಧಾಮ ತದ್ಬ್ರಹ್ಮ ಪರಮಂ ಪದಂ ತದ್ಬ್ರಹ್ಮ ಪರಮಂ ಗುಹ್ಯಂ ತದ್ಬ್ರಹ್ಮ ಪರಮಂ ಶುಭಂ. ಆ ಪರಬ್ರಹ್ಮವೇ ಪರಮಧಾಮ, ಆ ಪರಬ್ರಹ್ಮವೇ ಪರಮಪದ, ಆ ಪರಬ್ರಹ್ಮವೇ ಅತಿ ರಹಸ್ಯವಾದುದು ಮತ್ತು ಆ ಪರಬ್ರಹ್ಮವೇ ಅತಿ ಶುಭಕರವಾದುದು. ಶ್ಲೋಕ್. ಕನ್ನಡ ಲಿಪ್ಯಂತರ. ಧರ್ಮಾರ್ಥಕಾಮಾನಾಂ ಫಲಮೇತತ್ ಸಮಂತತ ಇತಿಹಾಸ ಪುರಾಣಾನಾಂ ಸಂಗ್ರಹ ಸಾರಸಂಗ್ರಹ. ಅರ್ಥ. ಇದು ರಾಮಾಯಣ ಧರ್ಮ, ಅರ್ಥ ಮತ್ತು ಕಾಮ ಪುರುಷಾರ್ಥಗಳುಗಳ ಫಲವಾಗಿದ್ದು ಇತಿಹಾಸ ಮತ್ತು ಪುರಾಣಗಳ ಸಾರಸಂಗ್ರಹವಾಗಿದೆ. ಶ್ಲೋಕ್. ಕನ್ನಡ ಲಿಪ್ಯಂತರ. ಇಕ್ಷ್ವಾಕೂನಾಮಯನ್ ವಂಶೋ ರಾಜಾನಾಂ ಮಹತಾಮಾಸೀತ್ ಬ್ರಹ್ಮಾದ್ಯಾಶ್ಚ ದೇವಾಶ್ಚ ಋಷಿಭಿಃ ಸಹ ಪೂಜಿತಂ. ಅರ್ಥ. ಇದು ಮಹಾನ್ ಇಕ್ಷ್ವಾಕು ವಂಶದ ರಾಜರ ವಂಶವಾಗಿದ್ದು ಇದರಲ್ಲಿ ಬ್ರಹ್ಮಾದಿ ದೇವತೆಗಳು ಮತ್ತು ಋಷಿಮುನಿಗಳು ಕೂಡ ಪೂಜಿಸಲ್ಪಟ್ಟಿದ್ದರು. ಶ್ಲೋಕ್. ಕನ್ನಡ ಲಿಪ್ಯಂತರ. ರಾಮೋ ವಿಗ್ರಹವಾನ್ ಧರ್ಮ ಸಾಧುಕ್ ಸತ್ಯಪರಾಕ್ರಮ್ ರಾಜಾ ಸರ್ವಸ್ಯ ಲೋಕಸ್ಯ ದೇವಾನಾಂಚ ಮಹಾಬಲ. ಅರ್ಥ. ರಾಮನು ಸಾಕ್ಷಾತ್ ಧರ್ಮದ ಸ್ವರೂಪನು, ಸತ್ಪುರುಷನು, ಸತ್ಯಪರಾಕ್ರಮಶಾಲಿಯು. ಅವನು ಸಮಸ್ತ ಲೋಕಗಳಿಗೂ ರಾಜನು ಮತ್ತು ದೇವತೆಗಳಿಗೂ ಮಹಾಬಲಶಾಲಿಯು. ಶ್ಲೋಕ್. ಕನ್ನಡ ಲಿಪ್ಯಂತರ. ನ ಕಶ್ಚಿತ್ ದುಷ್ಕೃತಂ ಕಿಂಚಿನ್ನ ಲೋಕೆ ವಿದ್ಯತೆ ನರ ನ ದೀನ ಪೀಡಿತೋ ವಾಪಿ ನ ಕಶ್ಚಿನ್ಮೂಲ್ಬುದ್ಧಿಮಾನ್. ಅರ್ಥ. ರಾಮನ ಆಳ್ವಿಕೆಯಲ್ಲಿ ಯಾವುದೇ ಮನುಷ್ಯನು ದುಷ್ಕರ್ಮಿಯಾಗಲಿ, ದೀನನಾಗಲಿ, ಪೀಡಿತನಾಗಲಿ ಅಥವಾ ಮೂಲಬುದ್ಧಿಯುಳ್ಳವನಾಗಲಿ ಇರಲಿಲ್ಲ. ಶ್ಲೋಕ್. ಕನ್ನಡ ಲಿಪ್ಯಂತರ. ದಶರಥ ನಾಮ ರಾಜಾಭೂತ್ ಸತ್ಯಸಂಧೋ ಜಿತೇಂದ್ರಿಯೇ ಇಕ್ಷ್ವಾಕುವಂಶ ಪ್ರಭವೋ ಮುನಿಭಿರ್ಬ್ರಾಹ್ಮಣೈಸ್ತುತ. ಅರ್ಥ. ದಶರಥನೆಂಬ ರಾಜನಿದ್ದನು. ಅವನು ಸತ್ಯಸಂಧನು, ಜಿತೇಂದ್ರಿಯನು, ಇಕ್ಷ್ವಾಕು ವಂಶದಲ್ಲಿ ಹುಟ್ಟಿದವನು, ಮುನಿಗಳಿಂದ ಮತ್ತು ಬ್ರಾಹ್ಮಣರಿಂದ ಸ್ತುತಿಸಲ್ಪಟ್ಟವನು. ಶ್ಲೋಕ್. ಕನ್ನಡ ಲಿಪ್ಯಂತರ. ಏಷ ತೇ ರಾಮೋ ಭವಿತಾಪತಿಯ ಪ್ರಾಣಾಂತೆ ಸುಸಮ್ಮತ ಭಜ ಸ್ವೈನನ್ ಸದಾ ಪ್ರೀತ್ಯಾ ಪರಿತ್ಯಜ್ಯ ಪರಾನ್ರಾನ್. ಅರ್ಥ. ಈ ರಾಮನೇ ನಿನಗೆ ಪ್ರಾಣಾಂತ್ಯದವರೆಗೂ ಅತ್ಯಂತ ಸಮ್ಮತವಾದ ಪತಿಯಾಗುವನು. ನೀನು ಅನ್ಯ ಪುರುಷರನ್ನು ತ್ಯಜಿಸಿ ಯಾವಾಗಲೂ ಇವನನ್ನೇ ಪ್ರೀತಿಯಿಂದ ಭಜಿಸು. ಸೀತಾ ಸ್ವಯಂವರ ಪ್ರಸಂಗ. ಶ್ಲೋಕ್. ಕನ್ನಡ ಲಿಪ್ಯಂತರ. ಜನನೀ ಜನ್ಮಭೂಮಿಶ್ಚ ಸ್ವರ್ಗಾದಪಿ ಗರಿಯಸಿ. ಅರ್ಥ. ತಾಯಿ ಮತ್ತು ತಾಯ್ನಾಡು ಸ್ವರ್ಗಕ್ಕಿಂತಲೂ ಶ್ರೇಷ್ಠವಾದುದು. ಕನ್ನಡ ಲಿಪ್ಯಂತರ. ವಜ್ರಾದಪಿ ಕಠೋರಾಣಿ ಮೃದೂನಿ ಕುಸುಮಾದಪಿ ಲೋಕೋತ್ತರಾನಾಂಚೇತಾಂಸಿ ಕೋನು ವಿಜ್ಞಾತುಮರ್ಹತಿ. ಅರ್ಥ. ಮಹಾಪುರುಷರ ಲೋಕಕ್ಕಿಂತ ಭಿನ್ನರಾದವರ ಹೃದಯಗಳು ವಜ್ರಕ್ಕಿಂತಲೂ ಕಠಿಣವಾಗಿಯೂ ಹೂವಿಗಿಂತಲೂ ಕೋಮಲವಾಗಿಯೂ ಇರುತ್ತವೆ. ಅವರ ಮನಸ್ಸನ್ನು ಯಾರು ತಾನೇ ತಿಳಿಯಬಲ್ಲರು? ಕನ್ನಡ ಲಿಪ್ಯಂತರ. ಅಹಿಂಸಾ ಪರಮೋ ಧರ್ಮ. ಅರ್ಥ. ಅಹಿಂಸೆಯೇ ಪರಮ ಧರ್ಮ. ಕನ್ನಡ ಲಿಪ್ಯಂತರ. ದೈವಂ ಪುರುಷಕಾರೇನ ವಿನಾ ನ ಸಿದ್ಧ್ಯತೆ. ಅರ್ಥ. ಪ್ರಯತ್ನ ಪುರುಷಾರ್ಥ ಇಲ್ಲದೆ ಅದೃಷ್ಟವೂ ಸಿದ್ಧಿಸುವುದಿಲ್ಲ.
ಕನ್ನಡ ಲಿಪ್ಯಂತರ. ನಾಸ್ತಿ ಬುದ್ಧಿರ್ಯುಕ್ತಸ್ಯ ನ ಚಾಯುಕ್ತಸ್ಯ ಭಾವನ ನ ಚಾಭಾವಯತ ಶಾಂತಿರ್ಶಾಂತಸ್ಯ ಕುತಃ ಸುಖಂ. ಅರ್ಥ. ಮನಸ್ಸು ಸಂಯಮವಿಲ್ಲದವನಿಗೆ ಬುದ್ಧಿ ಸ್ಥಿರವಾಗಿರುವುದಿಲ್ಲ. ಸ್ಥಿರಬುದ್ಧಿಯಿಲ್ಲದವನಿಗೆ ಭಾವನೆ ಏಕಾಗ್ರತೆ ಇರುವುದಿಲ್ಲ ಮತ್ತು ಭಾವನೆಯಿಲ್ಲದವನಿಗೆ ಶಾಂತಿ ಇರುವುದಿಲ್ಲ. ಶಾಂತಿಯಿಲ್ಲದವನಿಗೆ ಸುಖ ಎಲ್ಲಿ? ಕನ್ನಡ ಲಿಪ್ಯಂತರ. ಧರ್ಮೋ ರಕ್ಷತಿ ರಕ್ಷಿತ. ಅರ್ಥ. ರಕ್ಷಿಸಲ್ಪಟ್ಟ ಧರ್ಮವು ನಮ್ಮನ್ನು ರಕ್ಷಿಸುತ್ತದೆ. ಕನ್ನಡ ಲಿಪ್ಯಂತರ. ಅಯನ್ ಬಂಧುರಯಂ ನೇತಿ ಗಣನಾ ಲಘುಚೇತಸಾಂ ಉದಾರ್ಚರಿತಾನಾಂ ತು ವಸುದೈವ ಕುಟುಂಬಕಂ. ಇವನು ನನ್ನ ಬಂಧು, ಇವನಲ್ಲ ಎಂದು ಸಣ್ಣ ಮನಸ್ಸಿನವರು ಲೆಕ್ಕ ಹಾಕುತ್ತಾರೆ. ಉದಾರ ಚರಿತ್ರೆಯುಳ್ಳವರಿಗೆ ಸಮಸ್ತ ಭೂಮಿಯೇ ಕುಟುಂಬ. ಕನ್ನಡ ಲಿಪ್ಯಂತರ. ಸರ್ವೇ ಭವಂತು ಸುಖಿನಃ ಸರ್ವೇ ಸಂತು ನಿರಾಮಯ ಸರ್ವೇ ಭದ್ರಾಣಿ ಪಶ್ಯಂತು ಮಾ ಕಶ್ಚಿತ್ ದುಃಖಭಾಗ್ ಭವೇತ್. ಅರ್ಥ. ಎಲ್ಲರೂ ಸುಖಿಗಳಾಗಲಿ, ಎಲ್ಲರೂ ರೋಗಮುಕ್ತರಾಗಲಿ, ಎಲ್ಲರೂ ಶುಭಗಳನ್ನು ನೋಡಲಿ, ಯಾರಿಗೂ ದುಃಖ ಉಂಟಾಗದಿರಲಿ. ಶ್ಲೋಕ. ಕನ್ನಡ ಲಿಪ್ಯಂತರ. ಕೋನ್ಯೋ ಹಂತುಂ ಪ್ರಭವೇತ್ ಸಹಸ್ರಾಕ್ಷಸ್ಯ ವಾಸವ ಅನ್ಯತ್ರ ರಾಧವಾತ್ ಕೋನ್ಯ ಶಕ್ತೋಸ್ಯ ಪರಿರಕ್ಷಣೆ. ಅರ್ಥ. ಸಾವಿರ ಕಣ್ಣುಗಳ ಇಂದ್ರ ವಾಸವನ ಹೊರತಾಗಿ ಬೇರೆ ಯಾರು ವೃತ್ರಾಸುರನನ್ನು ಕೊಲ್ಲಬಲ್ಲರು? ರಾಧವ ರಾಮನ ಹೊರತಾಗಿ ಬೇರೆ ಯಾರು ಇವನನ್ನು ವಿಶ್ವಾಮಿತ್ರರನ್ನು ರಕ್ಷಿಸಲು ಸಮರ್ಥರು? ಶ್ಲೋಕ್.